ಇವತ್ತು b nagendra ಅವರ ಜನ್ಮದಿನ. nagendra ಅವರ ಜನ್ಮದಿನ ಅವರ ಅಭಿಮಾನಿಗಳ ಪಾಲಿಗೆ, ಅವರ ಮನೆಯವರ ಪಾಲಿಗೆ ದೊಡ್ಡ ಸಂಭ್ರಮ ಅಂತ ಅಂದುಕೊಳ್ಳಿ. ಆದರೆ ಇವತ್ತು ಆ ಸಂಭ್ರಮ ಇರುವಂಥ ರೀತಿಯಲ್ಲಿ ಇಲ್ಲ. ಯಾಕಂತ ಹೇಳಿದ್ರೆ ಜನ್ಮದಿನವೇ ಇವರ ಬೆಂಬಲಿಗರ ಜನ್ಮ ಜಾಲಾಡ್ತಾ ಇದ್ದಾರೆ cbi. ಮಾಜಿ ಸಚಿವರ ಆಪ್ತರ ಮನೆಗಳ ಮೇಲೆ cbi ದಾಳಿಯಾಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ಸಂಬಂಧ ಈ cbi ದಾಳಿ ನಡೆಸಿದೆ. kumaraswamy ಮತ್ತು govindaraju ಮನೆ ಮೇಲೆ ದಾಳಿಯಾಗಿದೆ. ನೆಕ್ಕಂಟಿ ನಾಗರಾಜ್ ಅಕೌಂಟ್ನಿಂದ ಈ govindaraju ಹಣ ಹೋಗಿತ್ತು. ವಿವಿಧ ಕಡೆಗಳಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ದ ಕಾರ್ಪೊರೇಟರ್ govindaraju, ಮೊಟ್ಟೆ ಉದ್ಯಮಿಯಾಗಿದ್ದಂಥ kumaraswamy ಮನೆ ಮೇಲೆ ಕೂಡ ದಾಳಿಯಾಗಿದೆ. ಅಕೌಂಟ್ನಲ್ಲಿ ಕೋಟ್ಯಂತರ ರೂಪಾಯಿ ವಹಿವಾಟು ಮಾಡಿರುವಂಥ ಹಿನ್ನೆಲೆ ದಾಳಿಯಾಗಿದೆ. ವಾಲ್ಮೀಕಿ ಹಗರಣಕ್ಕೂ ಮುನ್ನ nagendra ಇದೇ govindaraju ಮನೆಯನ್ನು ಖರೀದಿ ಮಾಡಿದ್ದ. ಕಾರ್ಪೊರೇಟರ್ govindaraju ತೋರಿಸ್ತಾ ಇದ್ದೀವಿ. ಕಾರ್ಪೊರೇಟರ್ govindaraju ಮನೆಯನ್ನ ಬಿ nagendra ಖರೀದಿ ಮಾಡಿದ್ರು. 10ಕ್ಕೂ ಹೆಚ್ಚು ಕಡೆಗಳಲ್ಲಿ cbi ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಶೋಧ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ನೇರವಾಗಿ ನಿಗಮದ ಅಕೌಂಟಿನಿಂದ ಖಾಸಗಿ ವ್ಯಕ್ತಿಗಳ ಅಕೌಂಟ್ಗಳಿಗೆ ಹೋಗಿತ್ತು. ಅವರು ಫಲಾನುಭವಿಗಳಾಗಿರಲಿಲ್ಲ. ನೆಕ್ಕಂಟಿ ನಾಗರಾಜ್ ಅಕೌಂಟಿಂದ ಇವರ ಅಕೌಂಟ್ಗಳಿಗೂ ಕೂಡ ಹಣ ಹೋಗಿದೆ. b nagendra ಆಗ ಸಚಿವರಾಗಿದ್ದರು. ಸಚಿವರಾಗಿದ್ದ ವೇಳೆಯೇ ನಿಗಮದ ಅಕ್ರಮವನ್ನ ಎಸಗಿದ್ರು. ಈ ವಿಚಾರದಲ್ಲಿ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಇದು ತನಿಖೆ ಆಗಬೇಕು ಅಂತ ಹೇಳಿ ಒಂದು ಡೆತ್ ನೋಟನ್ನು ಬರೆದಿಟ್ಟಿದ್ರು. ಆ ನಂತರ ಇಡಿ, ಅದಕ್ಕೂ ಮುನ್ನ CID ದಾಳಿ ಮಾಡಿತ್ತು. CID ಪ್ರಕರಣವನ್ನು ದಾಖಲಿಸಿಕೊಂಡಿತ್ತು. ಇಡಿ ಕೂಡ ಈ ವಿಚಾರದಲ್ಲಿ ದಾಳಿ ಮಾಡಿ ಇದೇ ನಾಗೇಂದ್ರನನ್ನು ಅರೆಸ್ಟ್ ಮಾಡಲಾಗಿತ್ತು. ಇದೀಗ ನಾಗೇಂದ್ರನ ಜೊತೆ ನಿಂತುಕೊಂಡಂಥ ಯಾರು ಬೆಂಬಲಿಗರಿದ್ದಾರೋ ಅವರೆಲ್ಲರಿಗೂ ಕೂಡ cbi ಬಿಸಿ ಮುಟ್ಟಿಸುವ ಸಮಯ. cbi ಬಿಸಿ ಮುಟ್ಟಿಸ್ತಾ ಇದೆ. ಯಾರ್ಯಾರ ಅಕೌಂಟ್ಗೆ ಏನೇನು ಹೋಗಿದೆ ಎಲ್ಲವನ್ನು ಕೂಡ ಪತ್ತೆ ಮಾಡ್ತಾ ಇದ್ದಾರೆ. ಈಗ govindaraju ಮತ್ತು kumaraswamy ಮನೆಯ ಮೇಲೆ ದಾಳಿ ಮಾಡಿ
ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು.
ದಾಖಲೆಗಳನ್ನು ಕಲೆ ಹಾಕ್ತಾ ಇದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಬೆಳ್ಳಂಬೆಳಗ್ಗೆ ಶಾಕ್ ಕೊಟ್ಟಂತ ಅಧಿಕಾರಿಗಳು 10 ಜನ ಶಾಕ್ ಕೊಟ್ಟಿದ್ದಾರೆ ಈ ಇಬ್ಬರ ನಿವಾಸಗಳ ಮೇಲೆ. ಏನೆಲ್ಲ ಮಾಹಿತಿ ಲಭ್ಯವಾಗಿದೆ, CBI ಅಧಿಕಾರಿಗಳಿಗೆ ಏನೆಲ್ಲ ಸಿಕ್ಕಿರುವ ಸಾಧ್ಯತೆಗಳಿದೆ ಅಂತ ಹೇಳಿ?
ಖಂಡಿತವಾಗ್ಲೂ ದಶರಥ, ಒಂದು ಕಡೆ ಏನು b Nagendra.
Yes, technically yes, thank you Siddu.